ಏ ದೇವರಿದ್ದ ಮಾತ ಕರೆ ಇದ್ದೇರೆ, ಏ ಯಾರಿಗೆ ಅವಕಾಶನ?
ಆಸರಾಯಣ
ಯಾರಿಗೆ ಸವಿಸುಖ ಉಣಸ್ಯಾನ
ತಿನಸ್ಯಾನ ಇಲ್ಲ ಮನಸ್ಯಾನ
ಏ ಯಾರಿಗೋಗಿ ಯಾವ ಆಸರಾಯನ, ಯಾರಿಗೆ ಸವೆ ಸುಖ ಉಣಸ್ಯಾನ ಗಿಯಗ ಗಾಗಿಯಗ. ಏ ಸ್ವರೇಶ ಮಾರ್ಗದ ಮರ್ಮ, ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಆ ಏ ದೇವರಿದ್ದು ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗುಣ ಗೆಳಿತಾನ, ಬೀಗ್ತಾನ, ಇಲ್ಲ ಹೋಗತಾನ, ಒಡಿತಾನ. ಗಿಯಗ ಗಾಗಿಯಗ. ಏ ಮೂರು ಲೋಕದಾಗ ದೇವರ ಇಲ್ಲ ಅಂತ, ಏ ಮನಸ್ಸು ಸಾಕ್ಷಿ ನಮ್ದು ಕೊಡತೈತೆ. ಆ ಏ ಮೂರು ಲೋಕ ಇದೆ ವಾರತಿಯ ಕೀರ್ತಿ, ಬಾಯಿ ಮಾತ ಹೆಂಗ ನಡಿತೈತೆ ಆಗಿಯಗ ಗಾಗಿಯಗ. ಏ ಮೂರು ಲೋಕ ಇದೆ ವಾರ್ತಿಯ ಕೀರ್ತಿ, ಬಾಯಿ ಮಾತ ಹೆಂಗ ನಡಿತೈತೆ ಆಗಿಯಗ ಗಾಗಿಯಗ. ಏ ಪ್ರೇಮ ಯಾರ ಮ್ಯಾಲ ಇದ್ದಾನೋ? ಏನ್ ಹೇಳ್ತಾರ ನೋಡ್ರಿ.
ಹೇಳ್ರಿ ಸಮಾಧಾನದಲ್ಲಿ.
ಇವರು ಶ್ರೀಕೃಷ್ಣ ಪರಮಾತ್ಮ ಇದ್ದಾವ್ರಿ.
ಇದ್ದಾವ್ರಿ.
ಇವರು ಶ್ರೀಕೃಷ್ಣ ಪರಮಾತ್ಮ ಏನಾಗೈತಿಪ್ಪ ಅಂದ್ರ, 16,000 ಹೆಂಡ್ರು, 8 ಮಂದಿ ಪಟ್ಟ ಸ್ತ್ರೀಯರು, ಸತ್ಯಭಾಮ ರುಕ್ಮಿಣಿ ಇರಾಕಾಗ್ಲಿ ಇವರ ಅಪ್ಪ ಒಂದು ಕರಡಿ ಲಗ್ನ ಮಾಡ್ಕೊಂಡನ್ರಿ ಮಾಸ್ತರ.
ಏನಾಗೈತ್ರಿ? ಹೆಂಡ್ರು, ಏನ್ ಮಾಡ್ಕೊಂಡಾನ? ಕರಡಿನೂ ಮಾಡ್ಕೋತಾನ, ಒಂದು ನಾಯಿ ಕುಣಿನೂ ಮಾಡ್ಕೋತಾನ, ಏನ್ ಬೇಕಾ ಅವ್ ಮಾಡ್ಕೊಂಡ್ರೆ ನಡೀತೈತಿ.
ಹೌದು ಹೌದ್ರಲ್ಲ ಮಾಸ್ತರ?
ನಮಗ ನಡೆಯಂಗಿಲ್ಲ, ಯಾಕಂದ್ರೆ ನಮ್ಮಂತ ವಜನ ಜಡ ಯಾವುದು ಇಲ್ಲ.
ಹೌದಲ್ಲ, ನಮ್ಮಂತ ತಾಯಿ ಜಡವಾದ ವಸ್ತು ರೀ.
ತಾಯಿ ಜಡವಾದ ವಸ್ತು. ಅವ್ರಗತೆ ಮಾಡ್ಕೋತಾರ ನಮ್ ಕಿಮ್ಮತ್ತಲ್ಲ, ನಮ್ಮ ಜೋಡಿನೂ ಅಲ್ಲ.
ಹೌದು ಹೌದ್ರಲ್ಲ ಮಾಸ್ತರ?
ಅದಕ್ಕೆ ಹಂಗೇನ್ ಇರಂಗಿಲ್ಲ.
ಏನಾಗೈತ್ರಿ?
ಅತಿ ಪ್ರೇಮ ಅವ ಯಾರ ಮೇಲೆ ಅದಾನು?
ಹೌದಲ್ಲ, ಇವ್ರು ಶ್ರೀಕೃಷ್ಣ ಪರಮಾತ್ಮನ ಪ್ರೇಮ ಯಾರ ಮ್ಯಾಲ ಐತಿ ಕೇಳ್ಬೇಕಾಗೈತಿ ಮಾಸ್ತರ.
ಸಮಾಧಾನ ಕೇಳಿ ಹೇಳ್ತಾರ.
ಸಾವಕಾಶ ಕೇಳ್ಬೇಕ್ರಿ.
ದೊಡ್ಡ ಕಲಾವಿದರೆಲ್ಲ ಹೇಳ್ತಾರ, ಸಮಾಧಾನ ಕೇಳೋದು ಅಟ್ಟ ಮಾಡಿ ನೀವು.
ಹೌದ್ರಲ್ಲ.
ಯಾಕಂದ್ರೆ ಹಂಗಿರಂಗಿಲ್ಲ.
ಹಾ.
ಯಾಕಂದ್ರೆ ಈ ಸುಕ್ಷೇತ್ರ ಝಳಕಿ ಗ್ರಾಮದೊಳಗೆ ಪ್ರವಚನ ಇಟ್ಟಿದ್ರಿ, ಪ್ರವಚನ ಒಂದು ತಿಂಗಳ ಪರ್ಯಂತ.
ಏನಾಗೈತ್ರಿ? ಹೌದಲ್ಲ, ಒಂದು ತಿಂಗಳ ಪರ್ಯಂತ ಏನಾಗಿತ್ತಪ್ಪ ಅಂದ್ರ ಪುರೋಚನ ಇಟ್ಟಿರ್ರಿ ಮಾಸ್ತರ.
ಬರೇ ದಿವಸ ಮನ್ಯಾಗ ಇಬ್ರು ಗಂಡ ಅಂತಿದ್ರ ಅವ್ರ.
ಹೌದಲ್ಲ, ಗಂಡ ಹೆಂಡತಿ ಇಬ್ರು ಇದ್ರಿ.
ಗಂಡ ಬಾಳ ಹೊರಟಿದ್ದ.
ಏನು ಗಂಡ ಇದ್ದಾವ ಬಾಳ ಒಡರ್ತಿದ್ದ ಮಾಸ್ತರ.
ಅವಂಗ ಭಜನಾವಲ್ಲಿ, ಒಂದು ಗೀಗಿ ಪದಾವಲ್ಲಿ, ಒಂದು ಭಜನಾವಲ್ಲಿ, ಒಂದು ಸ್ಯಾವರಿಕವಲ್ಲಿ, ಆ ನಂತರ ಡೊಳ್ಳಿನ ಪದಾವಲ್ಲಿ, ಆ ನಂತರ ಒಂದ ಪ್ರವಚನವಲ್ಲಿ ಅವ್ ಇಂತಾವಿದ್ದವ್.
ಹಾ. ಒಟ್ಟ ಏನು ಸಾಹಿತ್ಯನ ಬ್ಯಾಡ ಅಂತ ಹೇಳ್ತಿದ್ರಿ ಅವ.
ದಿವಸ ಹೋಗಿ ಹೋಗಿ ಏನ್ ಮಾಡ್ತಾರ, ತನ್ನ ಹೆಂಡತಿ ಕಾಲ್ ಬಿತ್ತು ಒಂದಿನ.
ಹಾ.
ಇವತ್ತೊಂದಿನ ಬಾಳ ಚಂದ ವಿಷಯ ಹೇಳೋರ್ದರು.
ಹೇಳೋರ್ದವರು.
ನೀವು ಇವತ್ತೊಂದಿನ ಒಟ್ಟು ಇನ್ ಯಾವಾಗ ಹೋಗಬೇಡ.
ನೀ ಒಟ್ಟ ಹೋಗ್ಬೇಡ ನನ್ನ ಗಂಡ.
ಇವತ್ತು ಒಂದ ದಿನ ನಿನ್ನ ಕೈ ಕಾಲು ಬೀಳ್ತಾನೆ, ಹೋಗಿ ಅಲ್ಲಿ ವಿಷಯ ಕೇಳ್ಕೊಂಡು ಬಾಪ ಅಂತ ಕಳಿಸಿಳು.
ಹೌದಲ್ಲ, ಝಳಕಿ ಅಂತ ಗ್ರಾಮದಲ್ಲಿ ಒಳ್ಳೆ ದೊಡ್ಡ ಜಾತ್ರೆ ಒಳಗ ಪುರೋಚನ ಕೇಳಾಕ ಹ್ಯಾಂತಿದ್ದಕ್ಕೆ ಗಂಡನ ಹಚ್ಕೊಡ್ತಾಳ್ರಿ.
ಹಾ. ಅಜ್ಜು ಕೊಡ್ತಾಳು, ಕಾಲು ಬೀಳ್ತಾಳ, ಕೈ ಮುಗಿತಾಳ. ಆಗ ಇವ್ ಬರ್ತಾನ್ರಿ ಗಂಡ ಹೆಗಲ್ ಮಾಡ್ತಾ ತಗೊಂಡ್ ಪ್ರವಚನ ಕೇಳಕ್ ಬಂದು ಕೂತ.
ಹೌದು ಹೌದ್ರಿ.
ಕುಂಡುಗುಡದ ಸ್ವಾಮಿಗಳ ಪ್ರವಚನ ಚಾಲು ಮಾಡಿದ್ರಿ.
ಹೌದಲ್ಲ, ಸ್ವಾಮಿಗಳಿದ್ದವ್ರ ಪುರೋಚನ ಚಾಲು ಮಾಡಿರ್ರಿ.
ಮೊದಲ ಹೊರಟು ಮನುಷ್ಯ ಇವ.
ಮೊದಲ ಹೊರಟು ಮನುಷ್ಯ ಇದ್ರಿ.
ಸ್ವಾಮಿಗಳು ಚಾಲು ಮಾಡಿ ತೆಗಿಗುಡದ ವಿಷಯ ಇಟ್ಟಿದ್ರಿ ಏನಂದ್ರ,
ಏನಂತ ವಿಷಯ ಇಟ್ಟಿರ ಮಾಸ್ತರ?
ಹೆಣ್ಣು ಮಕ್ಕಳೊಳಗ ಹಲಿಮಾಲತನ ಮೂರ್ ಅದಾವು ಅಂತ ವಿಷಯ ಇಟ್ಟಿದ್ರು.
ಹೌದಲ್ಲ, ಹೆಣ್ಣು ಮಕ್ಕಳೊಳಗ ಹಗಮಲ್ತನ
ಹಗಮಾಲತನ ಮೂರ್ ಅದಾವು ಅಂತ ವಿಷಯ ಇಟ್ಟು ಬಿಟ್ಟಿದ್ರು.
ಹೌದೌದ್ರಿ.
ಅದ ವಿಷಯ ನಡಿಗುಡದ ಕೂತಿದ್ರಲ್ಲಿ.
ಹೌದ್ರಲ್ಲ.
ಕುಂಡುಗುಡದ ಗಂಡ ಏನ್ ಮಾಡ್ತಾನು ನೋಡ್ಬೇಕಂದ್ರೆ ಮೊದಲ ತಿರ್ಸಟ್ ಗಂಡ.
ಏನ್ ಮಾಡ್ತಾನ್ರಿ? ಮೊದಲ ವಾಟ ಗಂಡ ಇದ್ದ.
ಪೂರ್ವಚನ ಮೊದಲು ಸ್ವಾಮಿಗಳು ಇದನ್ನ ಹೇಳ್ಯಾರ ಅಂತ ಹೇಳಿ ಅಟ್ಟೇನಿ ಕಿವಿಗೆ ಬಿತ್ಲ.
ಹೇಳ್ಯಾರತೇಳಿ. ಹಾ.
ಮಣಿಗೆ ಬಂದು
ಮೊದಲು ದನ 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 ಓಡ್ಕೊಂಡ್ ಹ್ಯಾಂತಿ ಕಡೆ ಹೋಗ್ತಾನ್ರಿ.
ಹ್ಯಾಂತಿದ್ದ ಕೇಳ, ಯಾಕ್ರಿ
ಪ್ರವಚನ ಮುಗ್ದೈತೋ ಮತ್ತೇನು ಈಗ ಬಿಟ್ಟಿತೋ?
ಮತ್ತೆ ಈಗ ಯಾಕೆ ಲಗೇಜ್ ಬಂದ್ರಿ ಅಂತ ಕೇಳ್ತಾಳ ನನ್ನ ಅವ್ವ.
ಏ ಅಲ್ಲಿ ಒಂದ್ ತಗದು ಬ್ಯಾರೆ ಆಗೈತಂದ್ರಿ.
ಅದೊಂದ್ ದಗದ ಬೇರೆ ಆಗೈತಿ, ನೀ ಗದ್ದ ಹಿಡಿಸಿದ ಕರೆ ನಾನ್ ನಿನ್ನ ಕೇಳಾವ ಈಗ ಅಂದವ್.
ಹೌದೌದ್ರಲ್ಲ ಮಾಸ್ತರ.
ಅವ್ರು ಸ್ವಾಮಿಗಳು ಹೇಳ್ಯಾರು, ಹೆಣ್ಮಕ್ಳೊಳಗ ಮೂರ ಇದನ್ನದಾವು, ಅವಾಗುಣ ಹಗಮಲತನದಾವು.
ಹಾ. ಹೌದಲ್ಲ, ಹಗಮಲ್. ಹೌದ್ರಲ್ಲ.
ಅವು ಯಾವ ನಂಗೆ ಹೇಳ್ತೀವೋ ಅಥವಾ ಇಲ್ಲೋ ಅಂತ ಹ್ಯಾಂತಿಗ್ರಿಕ್ ಹಾಕ್ತಾನ ಬಂದು.
ಹೌದಲ್ಲ, ಗಡಬಡಸೋಡ ನನ್ನ ಗಂಡ ಅಂತ ಹೇಳ್ತಾಳ್ರಿ.
ನಾ ಹೇಳ್ತೇನ, ಟೈಮ್ ನಿಸಿಕಲಾಗ 5 ಆಗೈತಿ, ಗಳೆ ಹೆರ್ಕೋ, ಗಾಡಿ ಕೊಳ ಕೊಟ್ಟ ಗಳೆ ಹೊಡ್ಯಾಕ್ ಚಾಲು ಮಾಡ, ಹೊಲಕ್ ಹೋಗ, ಅಲ್ಲೇ ಬಂದ್ರೆ ನಿಂಗೆ ಬುತ್ತಿ ತಗೊಂಡ್ ಅಲ್ಲೇ ಹೇಳ್ತಂತ ನಾನು ನಾವು ಹೋಗ್ತಾಳ.
ಹೇಳ್ತಾನ. 5 ಆಗೈತಿ. ಹೌದ್ರಲ್ಲ. ಗಾಡಿ ಕೊಳ್ಳ ಕಟ್ಟ, ನೀ ಹೊಲಕ್ ಹೋಗ. ಹೌದಲ್ಲ, ಬುದ್ಧಿ ತಂದು ಹೊಲಕ್ಕ ನಾ ಬರ್ತನೋ, ನಿನಗ ಅದ ಜಾಗದಾಗ ಹೇಳ್ತ, ನೀ ವಿಚಾರ ಮಾಡಬೇಡ ಅಂತ ಹೇಳ್ತಾಳ್ರಿ.
ಹಾ, ಆ ಟೈಮ್ದಾಗ ಏನಾಗ್ತದ, ಅದ ಖುಷಿ ಒಳಗ ಫುಲ್ ಗಳೆ ಹೊಡಿತಿರ್ತಾನ್ರಿ ನೀವು.
ಏನ್ ಹಾಕೈತ್ರಿ ಮಾಸ್ತರ? ಹೌದಲ್ಲ, ಮದ್ದಿನ ಬ್ಯಾಸಗಿ ಬಿಸಿಲಿದ್ರು ಅದ ಕುಸಿ ಒಳಗ ಫುಲ್ಲಗಳೇ ಹೊಡಿತಿರ್ತಾನ್ರಿ.
ಅದ್ರಾಗ ಗಳೆ ಹೊಡೆದ ಫುಲ್ ನಾನು ಹ್ಯಾಂಗ ಬರ್ತಾಳ, ನನಗೆ ವಿಷಯ ಹೇಳ್ತಾಳ ಅಂತ ಹೇಳಿ ಗಳೆ ಹೊಡಿತಿರ್ತಾನು.
ಹೌದ್ರಲ್ಲ.
ಹಾಗಾಗ ಬರ್ತಾನ ನನ್ನ ನಾವು ಬುತ್ತಿ ತರುತ್ತಾಗ ಒಂದು ದೊಡ್ಡ ಮೇನ ಕೊಂಡ ತಗೊಂಡ್ರಿ ಅಲ್ಲಿ.
ಏನ್ ಹಾಕತ್ರಿ? ಹೌದಲ್ಲ, ಹೋಗುವ ಹೊತ್ನ್ಯಾಗ ದೊಡ್ಡ ಮೀನ ಒಂದು ತಗೋತಾಳ್ರಿ ಮಾಸ್ತರ.
ದೊಡ್ಡ ಮೇನ ಕೊಂಡ ತಗೊಂಡು ಬುಟ್ಟ್ಯಾಗ ತಗೊಂಡು ಊಟ ಕೂಡ ಹೋಗ್ಬಿಟ್ಳು.
ಹೌದಲ್ಲ, ಬುಟ್ಟ್ಯಾಗ ತಗೊಂಡ್ ಹೋಗಿ ಬಿಡ್ತಾಳ್ರಿ.
ಹೋಗಿ ಎರಡು ಮೂರು ತಿರು ಹೊಡೆದು ಹೊಡೆದ್ರ ನಾನು ಹ್ಯಾಂತಿ ಬಂದಾಳ, ನನಗೆ ವಿಷಯ ಹೇಳ್ತಾ ಹೀಗೆ ಸತ್ತಿದ್ದು.
ಆ ಕಡೆ ಮಾರೇ ಹೊಡ್ಕೊಂಡ್ ಈ ಕಡೆ ಭರಾವ್ ಎದ್ರಿ.
ಅಲ್ಲಿ ಹೋಗಿ ಮೇನ ಮುಚ್ಚಿ ಬಿಟ್ರೆ ನನ್ನ ನಾವು.
ಹೌದಲ್ಲ, ಗರ ಗರ ಗಾರಿ ತೆಗದಕ್ಕಿನ ಮೀನ ಮುಚ್ಚಿ ಬಿಡ್ತಾಳ್ರಿ.
ಆ ಆ ಸಾಲಾಗ ಹೊತ್ಕೊಂಡ ಬಂದ ಬರಗುಡದ ಮೇನ್ ಎದ್ದಿತ್ತು.
ಹೌದಲ್ಲ, ಚಡಪಡಸಾಕೈತ್ರಿ ಮದ್ದಿನ ಬಿಸಿಲಾಗ ಮೇನ.
ಬಿಸಿಲಾಗ ಮಣ್ಣಾಗ ಮೇನ್ ಚಟ್ಪಡ್ಸಕೈತು.
ಏ ಬಾಯಿಲಿ ಬಾಯಿಲಿ ಭಾರಿ ಆಗೈತಿ ಒಂದ್ ಧಗದ.
ಏ ಬಾಯಿಲಿ ಏನು ಬಂದಳು.
ಹಾ.
ಇದನ್ನ ಮೊದಲು ಇದನ್ನ ಅಡಿಗೆ ಹೀಗೆ ಇಡಿದನು.
ಹೌದ್ರಲ್ಲ.
ಇದನ್ನ ಮೊದಲು ಒಯ್, ಸ್ವಚ್ಛಂಗಿ ತೊಳಿ, ತೊಳೆದು ಅಡಿಗೆ ಮಾಡ, ನಾ ಊಟ ಬರ್ತಾನೆ, ಈ ಊಟನೇ ಬ್ಯಾಡ ನನಗಂದ.
ಇದನ್ನ ಮನೆಗೆ ಒಯ್ಯ, ಸ್ವಚ್ಛಂಗ ತೊಳಿ, ಹೌದು ಹೌದಲ್ಲ, ಈ ಅಡಿಗೆ ಬೇಡ, ಇದನ್ನ ಅಡಿಗೆ ಮಾಡತ್ ಹೇಳ್ತಾನ್ರಿ.
ಯಾಕಾಗತ್ತಂದಳು.
ಹೌದ್ರಲ್ಲ.
ಮನೆಗೆ ಹೋದಳು, ಅದನ್ನ ಮಾರು ಜಾಗಕ್ಕೆ ಮಾರಿ ಬಿಟ್ಟಳು. ಮತ್ತ
ಹೌದಲ್ಲ, ಹೋಗುವ ಹೊತ್ನ್ಯಾಗ ಅದನ್ನ ಮತ್ತ ಮಾರೋ ಜಾಗಕ್ಕ ಮಾರ್ತಾಳ್ರಿ ಅದನ್ನ.
ಮನ್ಯಾಗ ಹೋಗಿ ಬದ್ನೆಕಾಯಿ ಕಾಯಿಪಲ್ಲೆ ಮಾಡಿದ್ರು, ರೊಟ್ಟಿ ಬಡದಿಟ್ಟು ಬಿಟ್ಟಿದ್ಳು. ಬಂದ್ರೆ ಆ ಕಡೆ ಬಿಸಿಲಾಗ ಹಸ
ಹೌದಲ್ಲ, ಮನಿ ಒಳಗ್ ರೊಟ್ಟಿ ಕಾಯಿಪಲ್ಲೆ ಬದ್ನಿ ಕಾಯಿಪಲ್ಲೆ ಮಾಡ್ತಾಳ್ರಿ.
ಮಾಡಿದ್ರು. ಮಾಡಿ ಬಂದು ಬಿಸಿಲಾಗ ಬಂದಿದ್ದ ಎಲ್ಲ ರೆಡಿ ಮಾಡಿ ಅಡಿಗೆ ನೀಡ್ತಾಳು.
ಹಾ.
ಏ ಬಾಯಿ, ನಿನಗೇನ್ ಹೇಳಿ ನನ್ನ?
ಹೌದಲ್ಲ, ನೀ ನಾ ಕೊಟ್ಟದ್ದೇನೋ ನೀ ಮಾಡಿ.
ನಾ ಮೇನ ಸಿಕ್ಕಿತ್ತು ನಾನು ಹೊಲದಾಗ, ಅದನ್ನ ಎಲ್ಲಿ ಇಟ್ಟಿದೆ, ಅದನ್ನ ಏನ್ ಮಾಡಿ, ಅದನ್ನ ಯಾಕೆ ಮಾಡಿಲ್ಲ ಅಡಿಗೆ ಅಂತ ಸೊಟ್ಟ ಸೊಟ್ಟ ಬಡದ ಮಂದಿನ ಕುಡಿಸಲಾಕ ಲಬ ಲಬ ಹೊಯ್ಕೊಂಡ್ ಹೆಣ್ಮಕ್ಳು.
ಹಾ. ಹೌದ್ರಲ್ಲ. ಹೌದಲ್ಲ, ನನ್ನ ತಾಯಿ ಬಡ ಬಡ ಏನ್ ಮಾಡ್ತಾಳಪ್ಪ ಅಂದ್ರ ಮಂದಿನ ಕೂಡಿಸ್ತಾಳ್ರಿ.
ಏನಾಗೈತಿ ಮಂದಿ ಬಂದು ಕೇಳಾಕತ್ರ,
ಮಂದಿ ಬಂದು ಕೇಳ್ತಾರ್ರಿ.
ಯಾಕೆ ಹಿಂಗ ದೇಹ ಕೇಳಿದಾಗ, ಇಲ್ಲ ನಾನು ಹೆಂಡತಿಗೆ ಹೇಳಿದ್ದೆ, ನಾ ಗಳೆ ಹೊಡಿದ್ನಾಗ, ನಾ ಗಳೆ ಹೊಡಿದ್ನ ಹೊಲದಾಗ ನನಗೊಂದು ದೊಡ್ಡ ಮೇಣ್ ಸಿಕ್ಕಿತ್ತು, ಅಡಿಗೆ ಮಾಡತ್ತ ಹೇಳಿ ಹಂಗ ಬಿಟ್ಟಾಳ ಇಕ್ಕಿ.
ಹಾ. ಹೊಲದಾಗ ಮೇಲ್ ಸಿಕ್ಕಿತ್ತು, ಬದ್ನಿಕಾಯಿ ಪಲ್ಯ ಮಾಡಿ ಇಟ್ಟಾಳು.
ಆಕೆ ಹೆಣ್ಮಗಳು ಹೇಳ, ಮೇಣಿ ಎಲ್ಲಿ ಸಿಗ್ತಾವು?
ಹೌದ್ರಲ್ಲ. ಯಾರನ್ನ ಕೇಳ್ತಾಳ್ರಿ? ಬಂದ ಮಂದಿನ ಕೇಳ್ತಾಳ್ರಿ ಆಕೆ.
ಬಂದ ಮನೆ ಹಿರಿಯರ್ಲಿ ಕೇಳ್ತಾಳ, ಮೇಣಿ ಎಲ್ಲಿ ಸಿಗ್ತಾವ ಕಾಕ ಅಂತ ಹೊಳ್ಯಾಗ ಸಿಗ್ತಾವ ಮೇಣ,
ಹೌದಲ್ಲ ಕಾಕಾರಿ, ಬೇಕಾದ್ರ ಕೆರಿಯಾಗ ಸಿಗ್ತಾವ ಮೀನ.
ಹೊಲದಾಗ ಸಿಗ್ತಾವ ಅಂತ ಹೇಳ್ರಿ ಅಂದಳಾಕಿ.
ಹೌದ್ರಲ್ಲ, ಏನ್ ಮಾಡ್ತಾರ ಅವ್ರ?
ಆಗೇನ್ ಮಾಡ್ತಾರ, ಬಡದ ನಾಚಿ ನಾಚಿ ಹೋಗ್ಬಿಡ್ತಾರೋ.
ಹೌದ್ರಲ್ಲ.
ಹಾಗೆ ಹೇಳ್ತಾನೆ, ಈಗ ಒಂದು ಮುಗಿತು ಹಲ್ಲ ಮಾಡ್ತಾನ ಅಂತ ಹೇಳಕ್ಕೆ ಅವು ಈಗ ಒಂದು ಮುಗಿತು, ಇನ್ನು ಏನು ಎಲ್ಲಾ ಮಂದಿ ಬಡದ ಹಣ್ಣು ಮಾಡಿರ್ತಾರೋ.
ಹೌದಲ್ಲ, ಚಬಕಾಲೆ ಕೊಡ್ತಾಳ್ರಿ. ಹಾ.
ಮತ್ ಎಬಸ್ತಾಳ ನಾವು ಹೇಳ್ರಿ ರೀ, ಊಟ ಮಾಡಿ ಹೇಳ್ರಿ.
ಹೌದ್ರಲ್ಲ. ಹಾ.
ರಗಡ್ ಮಾಡಿದಾಳ, ಇನ್ನ ಯಾರು ಹೇಳೋಣ ಕಾಲು ಬಿದ್ದಿ ಏನ್ ಹೇಳೋದು ಬೇಡ ಸಾಕತ್ತೆ ಓಡ್ ಹೋಗ್ಯಾನ ಮತ್ತ.
ಹಾ. ಬ್ಯಾಡ್ರಿ, ಸಾಕತ್ತೇಳಿ ಓಡಿ ಹೋಗ್ಕಾನ ಮಾಸ್ತರ.
ಅದಕ್ಕೆ ಹಿಂಗತಿ ವ್ಯವಹಾರ.
ಯಾವಾರ ಹಿಂಗೈತಿರ್ಲಿ?
ಅದಕ್ಕಾಗಿ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸುವತ್ತ.
ಹಾ. ಹೌದೌದಲ್ಲ, ಅದಕ್ಕ ಕವಿ ಹೆಂಗ ಹೇಳ್ತಾನ ನೋಡ್ರಿ.
ಹಾ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಇಂಥ ಹೀನ ಮನುಜನ ಸಂಗ ಎಂದು ಮಾಡಬಾರದು.
ಹೌದು.
ಯಾಕತ್ತೀರಿ ಮಾಸ್ತರ?
ಹಾ.
ಇವ್ರೇನು ಸುದ್ದಿ ಮಾಡಿಲ್ಲ ತಗದ, ಇವ್ರ ಅಪ್ಪನ ತಗದ ಯಾವ್ದು ಸುದ್ದಿಲ್ಲ ಮಾಸ್ತರ.
ಹಾ. ನೋಡೋಣ ಬರ್ಲಿ, ಇನ್ನ ಈಗ ಚಾಲು ಆಗೈತಿ ಯಾಕಂದ್ರೆ.
ನೋಡು ನೋಡೋಣ, ಯಾ ಹಾದಿಲಿ ಬರ್ತಾರ, ಹೆಂಗ ಬರ್ತಾರ ನೋಡೋಣ್ರಲ್ಲ.
ಹಾ.